Hi friends, welcome to Hallikar Madhyama YouTube channel. ನಮ್ಮ ಹೆಮ್ಮೆಯ ಮಣ್ಣಿನ ಮಗ ದರ್ಶನ್ ಪುಟ್ಟಣ್ಣಯ್ಯವರು ಎತ್ತಿನ ಗಾಣದ ಎಣ್ಣೆ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಇಲ್ಲಿ ಕೃಷಿ ಟೆಂಪಲ್ ಆಫ್ ಆಯಿಲ್ಸ್ ಅವರ ಒಂದು ಫೆಸಿಲಿಟಿಗೆ ಇವತ್ತು ಬಂದಿದ್ವಿ. ಮುಂದ್ಗಡೆ ಆಯಿಲ್ಗಳನ್ನ ಸೇಲ್ ಮಾಡ್ತಾರೆ, ಮೇನ್ ಹೈವೇಯಲ್ಲಿರುವಂಥದ್ದು. ಹಿಂದ್ಗಡೆ ಬಂದು ನೋಡಿದ್ರೆ ಇಲ್ಲಿ ನ್ಯಾಚುರಲ್ ಆಗಿ ಯಾವುದೇ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡದೆ, ಕೆಮಿಕಲ್ಸ್ ಏನು ಯೂಸ್ ಮಾಡದೆ, ಏನು ಪೀನಟ್ ಆಯಿಲ್ಲು ಮತ್ತು ಕೊಬ್ಬರಿ ಎಣ್ಣೆ, ಇದನ್ನು ಪ್ಯೂರಾಗಿ ತೆಗಿತಾ ಇದ್ದಾರಂಥದ್ದು. ಎಲ್ಲರೂ ಬಂದು ಇಲ್ಲಿ ತಗೊಂಡು ಹೋಗ್ಬೇಕು. ಯಾಕೆಂದರೆ ನೀವು ನೋಡಿದಾಗ ಗೊತ್ತಾಗತ್ತೆ. ಆ್ಯಕ್ಚುಲಿ ಮುಂದೆ ತಗೊಳೋಕೆ ಬಂದವರು ಹಿಂದೆ ಬಂದು ನೋಡಿದ್ರೆ ಹೆಂಗೆ ಎಣ್ಣೆನ ತೆಗಿತಿದ್ದಾರೆ ಅನ್ನೋದು ಗೊತ್ತಾಗತ್ತೆ. ಅದ್ರ ಜೊತೆಗೆ ಯಾವುದೂ ಮೆಟೀರಿಯಲ್ನ ವೇಸ್ಟ್ ಮಾಡದೇ ಇದ್ದಂಗೆ ಕೋಳಿಗಳನ್ನ ಸಾಕ್ತಿದ್ದಾರೆ, ಹಸುಗಳು ಸಾಕ್ತಿದ್ದಾರೆ. ಇವರಿಂದ ಕಲಿಯೋದು ಭಾರಿ ಇದೆ. ನಮ್ಮ ಎಲ್ಲರೂ ಜನರು ಇವರಿಂದ ಕಲ್ತ್ಕೊಳ್ಳೋಕ್ಕೆ ಸುಮಾರಿದೆ. ಮತ್ತು ಇವ್ರಿಗೆ ಇಂಥವ್ರಿಗೆ ಸಪೋರ್ಟ್ ಮಾಡಿದ್ರೆ ನಾವುಗಳು ನಮ್ಮ ಹಳ್ಳಿಯಲ್ಲಿ ಏನೇನು ಹಿಂದೆ ಹಿಂದೆ ಯಾವ ಥರ ಪದ್ಧತಿಯಲ್ಲಿ ಎಲ್ಲ ಎಣ್ಣೆಗಳನ್ನು ತೆಗಿತಾಯಿದ್ರು, ಹಳ್ಳಿ ಅಲ್ಲಿ ಕೋಳಿಗಳನ್ನು ಸಾಕ್ತಾಯಿದ್ರು, ಅದೇ ರೀತಿ ಮುಂದಕ್ಕೂ ತೊಗೊಂಡು ಹೋಗ್ಬೋದು ಅಂತ ನನಗಾದ್ರೂ ಅನಿಸಿಕೆ. ಇವ್ರಿಗೆ ಒಳ್ಳೇದಾಗಲಿ. ಗುಡ್ ಲಕ್ ಸರ್ ನಿಮಗೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದೇ ಒಂದು ಸೆಕೆಂಡ್ ಸರ್. ಇದು.
ಸೊ ಈ ಕೃಷಿ ಟೆಂಪಲ್ ಆಫ್ ಆಯಿಲ್ ಈ ಗಾಣದ ಬಗ್ಗೆ ಸಂಪೂರ್ಣ ಮಾಹಿತಿ ಇರುವಂಥ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಈಗ ವಿಡಿಯೋ ಕೊನೆಯಲ್ಲದು ಡಿಸ್ಪ್ಲೇ ಆಗುತ್ತೆ. ಯಾರಾದರೂ ಬೇಕು ಅನ್ನೋರು ಅದ್ರಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ ತಗೊಳ್ಬೋದು. ಹಾಗೆ ನೋಡ್ಬೋದು, ದರ್ಶನ್ ಪುಟ್ಟಣ್ಣಯ್ಯವರು ಎತ್ತುಗಳನ್ನ ಕೂಡ ತುಂಬ ಚೆನ್ನಾಗಿ ಹೊಡಿತಾರೆ. ಮಣ್ಣಿನ ಮಗ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಎಕ್ಸಾಂಪಲ್ ಬೇಕಾಗಿಲ್ಲ. ರೈತರ ಬಗ್ಗೆ ತುಂಬ ಕಾಳಜಿ ಅವ್ರಿಗೆ, ರೈತರುಗಳು ತುಂಬ ಸಪೋರ್ಟ್ ಮಾಡ್ತಾರೆ. ಇಂಥ ಶಾಸಕರುಗಳು ನಮಗೆ ತುಂಬ ಇಂಪಾರ್ಟೆಂಟು. ನೋಡ್ಬೋದು, ಎತ್ತುಗಳ ಬಗ್ಗೆ ತುಂಬ ಪ್ರೀತಿ. ಅವ್ರ ಫಾರ್ಮ್ ಹೌಸಲ್ಲಿ ಕೂಡ ಎತ್ತುಗಳು ಸಾಕಿದ್ದಾರೆ.